ಕರ್ನಾಟಕ ರಾಜ್ಯದಲ್ಲಿ ಹತ್ತು ಮಹಾನಗರ ಪಾಲಿಕೆಯ ನೌಕರಗಳೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ ಆವರಣದಲ್ಲಿ ಧರಣಿಯನ್ನ ಮಾಡಿದ್ದಾರೆ, ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಮೈಸೂರು ಮಹಾನಗರ ಪಾಲಿಕೆಯಲ್ಲೂ ಕೂಡ ಮಹಾನಗರ ಪಾಲಿಕೆಯ ನೌಕರರು ಒಂದು ಧರಣಿಯನ್ನ ಮಾಡ್ತಾ ಇದ್ದಾರೆ. ಅವರು ಸುಮಾರು ಏಳನೇ ವೇತನದ ಆಯೋಗದ ಜಾರಿಯನ್ನ ಸರ್ಕಾರದ ನೌಕರರಿಗೆ ಏನು ಕೊಟ್ಟಿದ್ದೀರಿ ಅದನ್ನ ನಮಗೂ ಕೂಡ ಕೊಡಬೇಕು ಅಂತಕ್ಕಂಥದ್ದು ಒಂದು ಹೋರಾಟ. ಅಧಿಕಾರಿ ಮತ್ತು ಸಿಬ್ಬಂದಿಗಳ ನೇಮಕಾತಿ ನಿಯಮ ಎರಡು ಸಾವಿರದ ಹನ್ನೊಂದಕ್ಕೆ ಒಂದು ತಿದ್ದುಪಡಿ ಮಾಡಬೇಕು ಅಂತಕ್ಕಂಥ ಹೋರಾಟ. ಅವ್ರ ಜೊತೆಯಲ್ಲೇ K G I D, J S group insurance ಹಾಗೂ ಜಿ ಪಿ ಎಫ್ ಸೌಲಭ್ಯವನ್ನು ನಮಗೆ ಕೊಡಬೇಕು ಅಂತಕ್ಕಂಥದ್ದು, ಸರ್ಕಾರಿ ನೌಕರಿ ಕೊಡೋ ರೀತಿ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಕೂಡ ನಮಗೆ ಯಥಾವತ್ತಾಗಿ ಕೊಡಬೇಕು ಅಂತಕ್ಕಂಥದ್ದು. ಅದೇ ರೀತಿ ಬಹಳಷ್ಟು ಸುಮಾರು ವರ್ಷಗಳಿಂದ ಮುಂಬಡ್ತಿನೇ ಇಲ್ಲದೆ ವಂಚಿತರಾಗಿರುವ ಕೂಡಲೇ ವೃಂದಾವಾರು ಮುಂಬಡ್ತಿ ಕೊಡಬೇಕು ಅಂತಕ್ಕಂಥದ್ದು. ಅದರ ಜೊತೆಯಲ್ಲೇ ಇವತ್ತೇನು ಮಹಾನಗರ ಪಾಲಿಕೆ ಅದು ಕೆ ಎಂ ಸಿ ಆಕ್ಟ್ ಎಪ್ಪತ್ತಾರು ಸೆಕ್ಷನ್ ಎಂಬತ್ಮೂರರಂತೆ ಕೆ ಎಂ ಎ ಎಸ್ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಕೆ ಎಂ ಎಸ್ ಹುದ್ದೆಗೆ ಮುಂಬಡ್ತಿ ನೀಡುವ ಅವಕಾಶವಿದ್ದರೂ ಸಹ ಕಳೆದ ಐವತ್ತು ವರ್ಷಗಳಿಂದಲೂ ಕಳೆದ ಐವತ್ತು ವರ್ಷಗಳಿಂದಲೂ ಕೆ ಎಂ ಎಸ್ ಹುದ್ದೆಗಳಿಗೆ ಮುಂಬಡ್ತಿ ನೀಡಿರುವುದಿಲ್ಲ. ಈ ಸಂಬಂಧ ರಾಜ್ಯ ಉಚ್ಚ ನ್ಯಾಯಾಲಯವೂ ಕೂಡ ತೀರ್ಪು ನೀಡಲಾಗಿ ಎರಡು ಸಾವಿರದ ಇಪ್ಪತ್ತೆರಡರ ಕೆ ಎಂ ಎ ಎಸ್ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ತಾರತಮ್ಯ ಉಂಟು ಮಾಡಿರುವುದನ್ನು ಸರಿಪಡಿಸ್ಕೊಡ್ಬೇಕು ಅಂತೇಳಿ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಸರ್ಕಾರಿ ನೌಕರರು ಎಲ್ಲ ಸರ್ಕಾರ ಆಗಿಂದಾಗಿಂದ ಕೊಡ್ತಕ್ಕಂಥ ಆರನೇ ವೇತನ ಆಯೋಗ, ಏಳನೇ ವೇತನ ಆಯೋಗದ ಸಂಬಳವನ್ನ, ಸೌಲಭ್ಯವನ್ನ ಪಡಿತಾ ಇದ್ದಾರೆ. ಆದರೆ ಸರ್ಕಾರಿ ನೌಕರರು ಕೊಡ್ತಾ ಇರ್ತಕ್ಕಂಥ ಸವಲತ್ತಿನಿಂದ ವಂಚನೆ ಮಾಡಿ ಮಹಾನಗರ ಪಾಲಿಕೆಯ ನೌಕರನ ಪ್ರತ್ಯೇಕ ಮಾಡಿ ಅವ್ರ ಕಾಯಕವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಅವ್ರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಏನು ಹತ್ತು ಮಹಾನಗರ ಪಾಲಿಕೆಗಳಿದ್ದಾವೆ, ಇವು ರಾಜ್ಯಕ್ಕೆ, ರಾಜ್ಯದ ಜನರಿಗೆ ಒಂದು ಆರೋಗ್ಯ ಕೊಡ್ತಕ್ಕಂಥದ್ದು, ನೈರ್ಮಲ್ಯವನ್ನು ಮಾತಾಡ್ತಾ ಮಾಡ್ತಕ್ಕಂಥದ್ದು, ಶುಚಿತ್ವವನ್ನು ಕಾಪಾಡ್ತಕ್ಕಂಥವ್ರು, ಯು ಜಿ ಡಿ ಸೌಲಭ್ಯಗಳನ್ನು ಕೊಡ್ತಕ್ಕಂಥವ್ರು, ಪ್ರತಿಯೊಂದನ್ನು ಕೂಡ ಪಾರ್ಕ್ಗಳನ್ನು ನೋಡ್ತಕ್ಕಂಥವ್ರು, ಇದೆಲ್ಲವನ್ನು ಕೂಡ ನೋಡ್ತಾ ಇರ್ತಕ್ಕಂಥ ಕಾಯಕ ಜೀವಿಗಳಿವರು. ಇವ್ರನ್ನ ಯಾಕೆ ಇದುವರೆಗೂ ಕೂಡ ಸರ್ಕಾರಗಳು ಸರ್ಕಾರಿ ನೌಕರರು ಅಂತ ಯಾಕೆ ಪರಿಗಣಿಸಿಲ್ಲ? ಇದುವರೆಗೂ ಸರ್ಕಾರಿ ನೌಕರರು ಅಂತೇಳಿ ನೀವು ತೀರ್ಮಾನ ಮಾಡದೇ ಇರ್ತಕ್ಕಂಥದ್ದು ತಪ್ಪು. ನಾವೆಲ್ಲರೂ ಕೂಡ ಕೇಂದ್ರ ಇರಲಿ, ರಾಜ್ಯ ಇರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಹಿಡಿದು ನಾವು ಸಮಾನತೆ ಕೊಡ್ತೇವೆ, ಸಾಮಾಜಿಕ ನ್ಯಾಯ ಕೊಡ್ತೇವೆ, ಸರ್ವರನ್ನು ಸಮಪಾಲು ಸಮಬಾಳು ಅಂತೇಳಿ ಕಾಣ್ತೇವೆ ಅಂತ ಏನ್ ಸರ್ಕಾರಗಳು ಏನ್ ಹೇಳ್ತಾ ಇದ್ದೀರಿ? ಇವತ್ತು ನಿಮ್ಮ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಕಾಯಕ ಜೀವಿಗಳನ್ನು ಕೂಡ ಸರ್ಕಾರಿ ನೌಕರರೆಂದು ಪರಿಗಣಿಸಿ. ಏನಿತ್ತು ಪೌರ ಕಾರ್ಮಿಕರನ್ನ ಇವತ್ತು ಸಿದ್ದರಾಮಯ್ಯನವರು ನೀವು ನೌಕರರನ್ನಾಗಿ ಕಾಯಂ ಮಾಡಿದ್ದೀರಿ, ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಮಹಾನಗರ ಪಾಲಿಕೆ ಎಲ್ಲ ನೌಕರರುಗಳನ್ನ, ಪೌರ ಕಾರ್ಮಿಕರನ್ನ ಏನ್ ಕಾಯಮಾತಿ ಮಾಡಿದ್ದೀರಿ, ಇನ್ನು ಬಹಳಷ್ಟು ಪೌರ ಕಾರ್ಮಿಕರ ಕಾಯಂ ಆಗಬೇಕಾಗಿದೆ. ಯು ಜಿ ಡಿ ಬಚ್ಚಲ ಗುಂಡಿಯಲ್ಲಿ ಇಳಿದು ಕೆಲಸ ಮಾಡ್ತಕ್ಕಂಥ ವಾಟರ್ಮನ್ಗಳು, ಕುಡಿಯೋ ನೀರು ಕೊಡ್ತಕ್ಕಂಥವ್ರಿಗೆ ನೀವು ಕಾಯಂ ಮಾಡಿಲ್ಲ. ಇದನ್ನ ಕೂಡಲೇ ಅವ್ರಿಗೂ ಕೂಡ ಕಾಯಂ ಮಾಡ್ತಕ್ಕಂಥದ್ದು. ಮಹಾನಗರ ಪಾಲಿಕೆಯ ನೌಕರರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಿದರೆ ಇದೆಲ್ಲ ಸಮಾನತೆ, ಎಲ್ಲ ಸೌಲಭ್ಯಗಳು ಕೂಡ ಸಿಕ್ಕಿದಂಗೆ ಆಗುತ್ತೆ. ಅಂಬೇಡ್ಕರ್ ಅವರ ಸಂವಿಧಾನದ ಮೂಲ ಉದ್ದೇಶವನ್ನ ಈಡೇರಿಸಿದಂಗೆ ಆಗುತ್ತೆ. ಅದನ್ನ ಕೂಡಲೇ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಶಾಸಕರುಗಳು ಯಾರಿದ್ದಾರೆ, ಮಹಾನಗರ ಪಾಲಿಕೆ ಹತ್ತು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶಾಸಕರಿರ್ಬೋದು, ವಿಧಾನ ಪರಿಷತ್ತಿನ ಸದಸ್ಯರುಗಳಿರ್ಬೋದು, ಲೋಕಸಭಾ ಸದಸ್ಯರುಗಳಿರ್ಬೋದು, ಎಲ್ಲರೂ ಕೂಡ ಈ ಬಗ್ಗೆ ಬೆಂಬಲವನ್ನು ಕೊಡಬೇಕು, ಹೋರಾಟವನ್ನು ಮಾಡಬೇಕು. ಅವರೆಲ್ಲರನ್ನು ಕೂಡ ಸಾಹುಕಾರ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕಾಗಿ ನಾನು ಆಗ್ರಹಪೂರ್ವಕವಾಗಿ ಸರ್ಕಾರವನ್ನ ಆಗ್ರಹ ಪಡಿಸ್ತೇನೆ.